ಅಕ್ರಮವಾಗಿ ಜಾನುವಾರುಗಳ ಸಾಗಾಟ. ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ 3 ನಂಬರ್ ಗೇಟ್ ಹತ್ತಿರ ವಾಹನ ಸಹಿತ ಜಾನುವಾರು ವಶ. ಹಳಿಯಾಳ ತಾಲೂಕಿನ ಅಡಿಕೆ ಹೊಸೂರು ಗ್ರಾಮದಿಂದ ಅಕ್ರಮವಾಗಿ ಜಾನುವಾರು ಸಾಗಾಟ ಮಾಡಿಕೊಂಡು ಬರುತ್ತಿದ್ದ ವಾಹನವನ್ನು ಜಾನುವಾರು ಸಹಿತ ವಶಪಡಿಸಿಕೊಂಡ ಘಟನೆ ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ 3 ನಂಬರ್ ಗೇಟ್ ಹತ್ತಿರ ಇಂದು ಭಾನುವಾರ ಮಧ್ಯಾಹ್ನ 2 ಗಂಟೆಗೆ ನಡೆದಿದೆ. KA 31 39 94 ಸಂಖ್ಯೆಯ ಟಾಟಾ ಏಸಿ ವಾಹನದಲ್ಲಿ ಹಳಿಯಾಳ ತಾಲೂಕಿನ ಅಡಿಕೆ ಹೊಸೂರು ಗ್ರಾಮದಿಂದ ಅಕ್ರಮವಾಗಿ ಎರಡು ಜಾನುವಾರುಗಳನ್ನು ದಾಂಡೇಲಿಗೆ ಸಾಗಾಟ ಮಾಡಲಾಗುತ್ತಿತ್ತು ಎನ್ನಲಾಗಿದೆ. ನಗರದ ಹಳಿಯಾಳ ರಸ್ತೆಯ 3 ನಂಬರ್ ಗೇಟ್ ಹತ್ತಿರ ವಾಹನವನ್ನು ತಡೆದು ನಿಲ್ಲಿಸಿದಾಗ ಅಕ್ರಮ ಜಾನುವಾರು ಸಾಗಾಟ ಬೆಳಕಿಗೆ ಬಂದಿದೆ. ಜಾನುವಾರು ಸಹಿತ ವಾಹನವನ್ನು ನಗರ ಠಾಣೆಯ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಕೃತ್ಯಕ್ಕೆ ಬಳಸಲಾದ ವಾಹನ ಮತ್ತು ಜಾನುವಾರುಗಳ ಮಾಲಕ ಅಡಿಕೆ ಹೊಸೂರು ಗ್ರಾಮದ ಶರೀಫ್ ಸಿದ್ದಿ ಎಂಬುವನಾಗಿದ್ದು, ಈ ಘಟನೆಯ ಬಗ್ಗೆ ಶರೀಫ್ ಸಿದ್ದಿಯವನಲ್ಲಿ ಮಾತನಾಡಿಸಿದಾಗ ಮಾಧ್ಯಮಕ್ಕೆ ತನ್ನದೇ ಜಾನುವಾರು ಹಾಗೂ ತನ್ನದೇ ವಾಹನ ಎಂದು ಹೇಳಿದ್ದಾನೆ. ಈ ಬಗ್ಗೆ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಲ್ಲಿದು ಗಾಡಿ ಇದು?
ಗಾಡಿ ಅಡಿಕೆ ಹೊಸದ್ದು. ನಾನೇನು ಈಗ ಡ್ರೈವರ್ ಅಲ್ಲ, ಡ್ರೈವರ್ ಅಲ್ಲ.
ನೀವು? ನೀವು ಇದರಲ್ಲಿ ಕಂಡಕ್ಟರ್ ಆಗಿ ಬಂದ್ರ?
ಅಲ್ಲ, ಎತ್ತಿನ ಮಾಲಕ.
ಎತ್ತಿನ ಮಾಲಕ. ಯಾರಿಗೆ ಕೊಟ್ರಿ ಎತ್ತು?
ಸಾಹೇಬ್ರು.
ಹಾಂ?
ಇಲ್ಲಿ ಹೋಗ್ಯಾರ ಇಲ್ಲಿ ಟ್ಯೂಷನ್.
ಅಲ್ಲ, ಯಾರಿಗೆ ಕೊಟ್ರಿ?
ಇಲ್ಲಿ ನಾನು ಒಬ್ಬರ ಹತ್ರ ಇಟಂಗಿ ಕೆಲಸ ಮಾಡ್ತಾ ಇದ್ದೆ. ಅವರು ಸಾಹೇಬ್ರು.
ಇದು ನೀವು ಸಾಕಿದ್ದ ಇದ?
12 ವರ್ಷ.
ನಿಮ್ಮದು ಮನೆ ಎಲ್ಲಿ?
ನಮ್ದು ಅಡಿಕೆ ಹೊಸರು.
ಎಷ್ಟಾಗಿ ಕೊಟ್ರಿ ಇದು?
ಇದು 50ಕ್ಕೆ.
50ಕ್ಕೆ. ಹಾಂ ಹಾಂ ಯಾರಿಗೆ ಕೊಟ್ಟದ್ದು?
ಅಸ್ಲಂ ಸಾಬ್.
ಎಲ್ಲಿ ಅವರು?
ಇಲ್ಲೇ ಅವರು.
ಹಾಂ ಹಾಂ ಅಂದರೆ ಎಲ್ಲಿ ಅವ್ರದ್ದು ಮನೆ?
ಮನೆ ಅಲ್ಲಿ ಕೆಳಗೆ ಹೊಳೆ ಹತ್ರ.
ಹಳಿಯಾಳ್ ರೋಡಾ?
ಇಲ್ಲ, ಇಲ್ಲಿ 3 ನಂಬರ್ ಗೇಟ್.
3 ನಂಬರ್ ಗೇಟ್ ಹತ್ರ. ಯಾರಿಗೆ? ಅಸ್ಲಾಂ ಸಾಬಿಗೆ 50,000ಕ್ಕೆ. ಇದನ್ನು ಎಲ್ಲಿ ಹಿಡಿದ್ರು?
ಅಲ್ಲೇ ಅವ್ರ ಮನೆ ಹತ್ರನೇ.
ಇದೇ ಗಾಡಿಯಲ್ಲಿ ತಂದ್ರಿ?
ಹೌದು.
ಇದು ಗಾಡಿ ಯಾರ್ದು?
ಗಾಡಿ ನಮ್ದು.
ನಿಮ್ಮದೇ ಗಾಡಿನೂ ನಿಮ್ಮದೇ, ದನನೂ ನಿಮ್ಮದೆಯಾ? ನಿಮ್ಮ ಹೆಸರು?
ನನ್ನ ಹೆಸರು ಶರೀಫ್ ಸಿದ್ದಿ.